ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಇವತ್ತಿನ ಈ ವಿಡಿಯೋದಲ್ಲಿ Deodap wholesale ಒಂದು ವೆಬ್ಸೈಟ್ನ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ. ಅದರಿಂದ ಸೇಫಾ ಅಥವಾ ಅದು ಒರಿಜಿನಲ್ ಡೂಪ್ಲಿಕೇಟಾ, ಅದರಲ್ಲಿ ಆರ್ಡರ್ ಮಾಡಿದರೆ ನಿಮಗೆ ಪ್ರಾಡಕ್ಟ್ಗಳು ಬರುತ್ತಾ ಇಲ್ವಾ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ. ಸೊ ಇದು ಒಂಥರ flipkart, amazon, mintra ಯಾವ ರೀತಿ ಇದೆಲ್ಲ ಇದೆಲ್ಲ ನೋಡಿ, ಆ ರೀತಿದು ಕೂಡ ಒಂದು ಶಾಪಿಂಗ್ ಇಲ್ಲಿ ನೀವು ಮಾಡ್ಬೋದು. ಇಲ್ಲಿ ಸಸ್ತ ರೇಟಲ್ಲಿ ಅಂದರೆ ಕಡಿಮೆ ಬೆಲೆಯಲ್ಲಿ ಏನಿದೆ ವಸ್ತುಗಳು ಸಿಗ್ತವೆ. ಸೊ ಅದು ನಿಜಾನ ಕಡಿಮೆ ಬೆಲೆಯಲ್ಲಿ ಸಿಗ್ತಾವ, ಏನಾದರೂ ಮೋಸ ಆಗುತ್ತಾ, ಈ ರೀತಿ ನೀವು ವಿಚಾರ ಮಾಡಿರ್ಬೋದು. ಸೊ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಆಲ್ ಅಂತ ಒತ್ತಿ, ಆಲ್ ಅಂತ ಒತ್ತಿ ಒಂದು ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾಯಿದ್ರು ಎಲ್ಲರೂ ಕೂಡ ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಎಸ್, ಇವಾಗ Deodap ತುಂಬ ಜನ ಆರ್ಡರ್ ಮಾಡಿ ವಸ್ತುಗಳನ್ನು ಖರೀದಿ ಮಾಡ್ತಾಯಿದ್ದಾರೆ. ಸೊ ಇದು ಒಂದು ಹೋಲ್ಸೇಲ್ ಇರುವಂಥ ಒಂದು ವೆಬ್ಸೈಟ್ ಅಂತಲೇ ಹೇಳ್ಬೋದು. ಇವಾಗ flipkart ಆಗಿರ್ಬೋದು, amazon ಆಗಿರ್ಬೋದು, ಇಲ್ಲಿ ಜಾಸ್ತಿ ಸಿಗುವಂಥ ಒಂದು ವಸ್ತುಗಳೇನಿದೆ ಈ ಒಂದು ವೆಬ್ಸೈಟಲ್ಲಿ ಕಡಿಮೆ ಬೆಲೆಯಲ್ಲಿ ಸಿಗ್ತವೆ. ಅಂತಂದರೆ ಇದು ಫೇಕ್ ಇರ್ಬೋದಾ, ಇದರಿಂದ ವಸ್ತುಗಳು ಬರ್ತಾವ, ಡೆಲಿವರಿ ಮಾಡಿ ಡೆಲಿವರಿ ಮಾಡ್ತಾರಾ ನಾವು ಒಂದು ಆರ್ಡರ್ ಹಾಕಿದರೆ ಅಂತ ನೀವು ಕೇಳೋದಾದರೆ, ಎಸ್, ಡೆಲಿವರಿ ಆಗತ್ತೆ ಅಂತಲೇ ಹೇಳ್ಬೋದು. ಆದರೆ flipkart, amazon ಯಾವ ರೀತಿ ಇರುತ್ತೆ ಆ ರೀತಿ ಇದು ಇರಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದರಲ್ಲಿ ಇಂತಿಷ್ಟೇ ದಿನಕ್ಕೆ ಡೆಲಿವರಿ ಅಂತ flipkart ಆಗಿರ್ಬೋದು, amazon ಆಗಿರ್ಬೋದು, mintra ಆಗಿರ್ಬೋದು ಇದರಲ್ಲಿ ಇರ್ತದೆ. ಬಟ್ ಇದರಲ್ಲಿ ಕೊಟ್ಟಿರುವಂಥ ಡೇಟ್ಗಿಂತನೂ ಜಾಸ್ತಿ ದಿನ, ಒಂದು ಮಂತ್ ಕೂಡ ಇದರಲ್ಲಿ ಹೋಗ್ಬೋದು. ಆದರೆ ನೀವು ಹಾಕಿರ್ತಕ್ಕಂಥ ಆರ್ಡರ್ ಏನಿದೆ ವಸ್ತುಗಳು ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಆದರೆ ಸ್ವಲ್ಪ ಅಲ್ಲಿ ಇಲ್ಲಿ ಕಲರ್ ವೇರಿಯೇಷನ್ ಆಗ್ಬೋದು. ಅಂತಂದರೆ ನೀವು ಏನಾದರೂ ವೈಟ್ ಒಂದು ವಸ್ತುನ ಆರ್ಡರ್ ಮಾಡಿದ್ದಂದರೆ ಇಲ್ಲಿ ನೀವು ಗ್ರೀನ್ ಆಗಿರ್ಬೋದು, ರೆಡ್ ಆಗಿರ್ಬೋದು, ಈ ರೀತಿ ಆಗುತ್ತೆ. ಮತ್ತು ಹೋಲ್ಸೇಲ್ ಅಂತ ಅಂದ್ಕೊಂಡಾಗ ನೀವು ಅಂದುಕೊಂಡಂಥ ಒಂದು ಕ್ವಾಲಿಟಿಯಲ್ಲಿ ಅದಕ್ಕೆ ಸಿಗಲ್ಲ ಅಂತಲೇ ಹೇಳ್ಬೋದು. ಬರುತ್ತೆ, ಆದರೆ ಒಂದೊಂದು ಒಂದೊಂದು ಕಡೆ ಒಂದೊಂದು ಕೆಲಸ ಮಾಡ್ತಾ ಇರಲ್ಲ, ಒಂದೊಂದು ಕ್ವಾಲಿಟಿ ಸರಿಯಾಗಿರಲ್ಲ, ಈ ರೀತಿ ತೊಂದರೆಗಳು ಆಗ್ತಾ ಇರುತ್ತೆ. ಯಾಕಂದರೆ ಮೊದಲೇ ಇಲ್ಲಿ ನೀವು ದುಡ್ಡು ಕೊಟ್ಟು, ಕಡಿಮೆ ದುಡ್ಡು ಕೊಟ್ಟು ಖರೀದಿನ ಮಾಡಿರ್ತೀರ, ಆದರೆ ನಿಮಗೆ ಇಲ್ಲಿ ಡೆಲಿವರಿನ ಮಾಡ್ತಾರೆ ಅನ್ನೋದು ಒಂದು ಖುಷಿಯ ವಿಷಯ. ಇದರಿಂದ ಯಾವುದೇ ಫ್ರಾಡ್ ಆಗಲ್ಲ. ಯಾಕಂದರೆ ನಾನು ಯಾವ ಒಂದು ನಂಬಿಕೆ ಮೇಲೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ನಾನು ನೋಡ್ತಾ ಇರೋ ಪ್ರಕಾರ ಹಲವಾರು ಯೂಟ್ಯೂಬರ್ಸ್ಗಳು ಏನು ಮಾಡಿದ್ದಾರೆ ಅಂತಂದರೆ ಈ ಒಂದು Deodap ಬಗ್ಗೆ ರಿವ್ಯೂವನ್ನು ಮಾಡ್ತಾ ಇದ್ದಾರೆ. ಸೊ ಅವರು ಹಾಕಿದಂಥ ಪ್ರಾಡಕ್ಟ್ಗಳು ಬರ್ತಾ ಇವೆ. ಒಂದೊಂದು ಕಲರ್ ಆಗಿರ್ಬೋದು, ಈ ವೇರಿಯೇಷನ್ ಚೇಂಜ್ ಆಗಿರ್ಬೋದು, ಈ ರೀತಿ ಆರ್ಡರ್ಗಳು ಮಿಸ್ ಆಗಿದೆ. ಮತ್ತು ಒಂದೊಂದು ಡಬಲ್ ಡಬಲ್ ಕೂಡ ಹಾಕಿದ್ದಾರೆ. ಈ ರೀತಿ ತೊಂದರೆಗಳು ಕೂಡ ಆಗ್ತಾ ಇವೆ. ಸೊ ನೀವು ಕೂಡ ಆರ್ಡರ್ ಮಾಡೋದು ಮಾಡಬೇಕಂದ್ರೆ ಮಾಡಿರಿ, ಆದರೆ ಸಿಕ್ಕ ಸಿಕ್ಕ ಎಲ್ಲ ಆರ್ಡರ್ ಆರ್ಡರ್ ಮಾಡೋಕೆ ಹೋಗ್ಬಿಡಿ. ಯಾಕಂತಂದರೆ ಚೀಪ್ ರೇಟಲ್ಲಿ ಅಂತ ಎಲ್ಲವನ್ನೂ ಆರ್ಡರ್ ಮಾಡಿಕೊಂಡು ವೇಸ್ಟ್ ಮಾಡೋಕೆ ಹೋಗ್ಬಿಡಿ. ನಿಮ್ಗೆ ಯಾವ ಒಂದು ವಸ್ತು ಅವಶ್ಯಕತೆ ಇದೆಯೋ, ಅದು ಕಿಚನ್ ಆಗಿರ್ಬೋದು, ಅದು ಮನೆ ಸಾಮಾನು ಆಗಿರ್ಬೋದು, ಅಥವಾ ನಿಮ್ಮ ಒಂದು ಕೈ ಹಾಕೋ ಚೈನ್ ಆಗಿರ್ಬೋದು, ಈ ರೀತಿ ಯಾವ ಎಲ್ಲವೂ ಸಿಗ್ತಾವಲ್ಲಿ. ಆದರೆ ನೀವು ಒಂದು ನೋಡಿಕೊಂಡು ನಿಮಗೆ ಅಗತ್ಯವಿರುವಂಥ ವಸ್ತುಗಳನ್ನು ನೀವು ಆರ್ಡರ್ ಮಾಡಿದರೆ ಒಳ್ಳೆಯದು ಅಂತ ಅನ್ಕೋತೀನಿ ನಾನು. ಸಿಕ್ಕಿದಾವಂತ ಎರಡು ಮೂರು ರೂಪಾಯಿ ಸಿಗ್ತಾವಂತ ನೀವೆಲ್ಲ ಕೂಡ ಆರ್ಡರ್ ಮಾಡೋಕೆ ಹೋದರೆ ಯಾವ ಒಂದು ಉಪಯೋಗ ಆಗುತ್ತೆ, ಒಂದು ಯೂಸ್ ಆಗಲ್ಲ ನಿಮಗೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ರು. ಬಟ್ Deodap ಅನ್ನುವಂಥ ಒಂದು ಈ ವೆಬ್ಸೈಟ್ ಏನಿದೆ ಇದು ಟ್ರೂ ಟ್ರೂ ಆಗಿರುವಂಥ ಒಂದು ವೆಬ್ಸೈಟ್. ಇದರಲ್ಲಿ ಯಾವುದೇ ರೀತಿ ಮೋಸ ಆಗಲ್ಲ. ಬಟ್ ಆರ್ಡರ್ ಮಾಡಿದರೆ ಸ್ವಲ್ಪ ಲೇಟ್ ಆಗ್ಬೋದು, ಮತ್ತು ದುಡ್ಡನ್ನು ಅವರು ಮೊದಲೇ ತಗೋತಾರೆ. ಕ್ಯಾಶ್ ಆನ್ ಡೆಲಿವರಿ ಕೂಡ ಇದೆ, ಆದ್ರೇನು ಒಂದು ನೂರು ರೂಪಾಯಿ ಏನಿದೆ ನೀವು ಮೊದಲೇ ಪೇ ಮಾಡಿರಬೇಕಾಗುತ್ತೆ.
ಈ ರೀತಿ ನೀವು ನಿಮ್ಗೆ ಏನಾದರೂ ಅದ್ರ ಡೌಟ್ ಇದ್ದರೆ ಮಾಡಿ ಪೇ ಡೆಲಿವರಿನ ಮಾಡಬೇಕು, ಆರ್ಡರ್ನ ಮಾಡಬೇಕಾದ್ರೆ ನೀವು ಒಂದು ನೂರು ರೂಪಾಯಿನ ಹಾಕಿಬಿಟ್ಟು ಕ್ಯಾಶ್ ಆನ್ ಡೆಲಿವರಿ ಅಂತ ಮಾಡ್ಕೊಳ್ಳಿ. ಹೋದರೆ ಒಂದು ನೂರು ರೂಪಾಯಿ ಆಗುತ್ತೆ, ಇಲ್ಲಾಂದರೆ ಏನು ನಿಮಗೆ ಲಾಸ್ ಆಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ನೋಡಿದ ಪ್ರಕಾರ ಎಲ್ಲರೂ ಯಾರೆಲ್ಲ ಆರ್ಡರ್ ಹಾಕಿದಾರೋ ಸೊ ಎಲ್ಲರೂ ಕೂಡ ವಸ್ತುಗಳು ಏನಾಗಿದೆ ಬಂದು ತಲುಪಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದೊಂದು ಎಲ್ಲ ಕಡೆ ಟ್ರೆಂಡಿಂಗ್ ಆಗ್ತಿದೆ Deodap. ಸೊ ನಿಮಗೂ ಬೇಕಾದಂಥ ವಸ್ತುಗಳಲ್ಲಿ ಸಿಗುತ್ತೆ, ನೀವು ಬೇಕಾದ್ರೆ ಹೋಗಿ ಆರ್ಡರ್ನ ಮಾಡ್ಕೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.